ದುಡ್ಕೊಂಡು ತಿನ್ನಕ್ಕೆ ಒಳ್ಳೆ ಗಾಡಿನ ನೋಡ್ತಾ ಇದ್ದೀರಾ, ಅದು ಸಿವಿಲ್ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಯೋಚನೆ ಮಾಡಬೇಡಿ ಕಣ್ರಿ, ಸಿವಿಲ್ ಇಲ್ಲ ಅಂದ್ರೂ ಕೂಡ ನಿಮ್ಗೆ ಗಾಡಿಗಳು ಸಿಗ್ತಾ ಇದೆ. ದುಡ್ಕೊಂಡು ತಿನ್ನೋರ್ಗೆ ಹಾಗೆ ಮನೆಗೆ ಯೂಸ್ ಮಾಡೋರ್ಗು ಕೂಡ ಸಿಗ್ತಾ ಇದೆ. ಸಿವಿಲ್ ಇಲ್ಲ ಅಂತ ಥಿಂಕ್ ಮಾಡಬೇಡಿ. ಎಲ್ಲಿಗೆ ಬರ್ಬೇಕು ಗೊತ್ತಾ? ನಮ್ಮ ಮಲೆ ಮಹದೇಶ್ವರ ಕಾರ್ ಶೋರೂಮ್ ಅಲ್ಲಿ ನಿಮ್ಗೆ ಲೋನ್ ಮಾಡ್ಕೊಡ್ತಾರೆ. ಬನ್ನಿ, ಇಲ್ಲಿ ಮೇಡಮ್ ಇದಾರೆ, ಮೇಡಮ್ ನ ಮಾತಾಡ್ಸೋಣ. ಇನ್ನು ಹೆಚ್ಚು ಗಾಡಿಗಳು ಬಂದಿದಾವೆ ಈ ಸಲ. ಸೊ ಯಾವ್ಯಾವ ಬಂದಿದೆ ಅಂತ ತಿಳ್ಕೊಳ್ಳೋಣ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್, ಹೇಳಿ.
ಮೇಡಮ್ ಹೇಳಿ, ನಮ್ಮ ವೀಕ್ಷಕರಿಗೆ ಈ ಸಲ ಯಾವ್ಯಾವ ತರ ಗಾಡಿಗಳು ಬಂದಿದೆ ಅಂತ ತಿಳಿಸ್ಕೊಡ್ತೀರಾ?
ಹೌದು ಮೇಡಮ್, ತಿಳಿಸ್ಕೊಡೋಣ. ನಮ್ಮ ಮಲೆ ಮಲೆ ಮಲೆಮಹದೇಶ್ವರ ಕಾರ್ ಶೋರೂಮಲ್ಲಿ C N G with petrol, top ಎಂಡಲ್ಲಿ Z X I plus company fitted ಕೊಡೋಣ.
Okay. Okay.
ಜೊತೆಗೆ ವಿ ಎಕ್ಸ್ ಐ ಕೊಡೋಣ.
Okay.
ಜೊತೆಗೆ ಟೂರಸ್ ಕೊಡೋಣ. ಸೊ ಡೀಸೆಲ್ ವೇರಿಯಂಟ್ ಬೇಕಂದ್ರೆ ಕೊಡೋಣ.
ವಾ, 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 ವಾ.
ಇ ಟಿ ಎಸ್ ಲವರ್ಸ್ಗೆ ಇ ಟಿ ಎಸ್ ಕೊಡೋಣ. ಸೊ ರಿಟ್ಸ್ ಬೇಕಾ ಕಮ್ಮಿ ಬಜೆಟಲ್ಲಿ, ಇಂಡಿಕಾ ರಿಟ್ಸು, ಮರೋಸಾ, ಝೈಲೋ, ಇನ್ನೋವಾ ಕ್ರಿಸ್ಟಾ ಫೇವರ್ಗಳು, bus, T T any one ಕೊಡೋಣ ಮೇಡಮ್.
ಸೂಪರ್. ಓ, ಏನ್ ಮೇಡಮ್ ಹಿಂಗೆ ಟ್ರೈನ್ ಹೇಳ್ದಂಗೆ ಹೇಳ್ತಾ ಇದ್ದೀರಾ? ಅಷ್ಟೊಂದ್ ಗಾಡಿಗಳಿದಾವ?
ಹೌದು ಮೇಡಮ್.
ವೀಕ್ಷಕರೇ, ಖಂಡಿತವಾಗ್ಲೂ ನೀವು ವಿಸಿಟ್ ಮಾಡ್ಲೇಬೇಕು, ಅಮೌಂಟ್ ತಗೊಂಡ್ಬರ್ಬೇಕು, ಗಾಡಿಗಳನ್ನ ತಗೊಂಡ್ ಹೋಯ್ತಾ ಇರ್ಬೇಕು. ಸೊ ಬನ್ನಿ, ಯಾವ್ಯಾವ ತರ ಇದೆ ಅಂತ ನೋಡ್ಕೊಂಡ್ ಬರೋಣ. ಇದ್ಯಾವ್ದು ಮೇಡಮ್ ಆನೆ?
ಮೇಡಮ್, ಇದು ಆನೆ ತಗೊಳ್ಳೋರ್ಗೆ ಆನೆ ಕೊಡೋಣ ಅಂತ. ಸೊ ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು ಇನೋವಾ ಕ್ರಿಸ್ಟಾ, ಫೇರ್ ಅವರ್ಸ್ ಇರ್ತಾರೆ.
Okay.
ಸೊ Mag wheel ಟೈರಿಂದ ಹಿಡ್ದು ಇದು ಪ್ರೈಸ್ ಬಂದು ನಿಮಗೆ ಹದಿನೈದು ಲಕ್ಷ ಬೇಕು ಮೇಡಮ್, ಹದಿನಾಲ್ಕೂವರೆ ಲಕ್ಷ ಕೊಡೋಣ ಮೇಡಮ್ ನಿಮ್ಮ ಚಾನಲಿಂದ ಬಂದರೆ.
Okay. ಸೂಪರ್.
ಲೋನ್ ಬಂದು ಇದಕ್ಕೆ sixty percent loan, forty percent down payment.
Super. ಈ ಗಾಡಿ ಯಾವ್ದು?
ಮೇಡಮ್, ಇದು two thousand twenty two ಮಾಡಲು, V X I C N G with petrol.
O.
So Ertiga.
Okay.
So ಒಂದು ಲಕ್ಷದ ಒಳಗಡೆ ಓಡಿದೆ. ಸೊ ಶೋರೂಮ್ ರೆಕಾರ್ಡ್ ಸಿಗುತ್ತೆ.
ಹಾ.
ಪ್ರೈಸ್ ಬಂದು ಇದಕ್ಕೆ ಒಂಬತ್ತು ಲಕ್ಷ ಐವತ್ತು ಸಾವಿರ ಕೋಟ್ ಮಾಡ್ತಾ ಇರೋದು, ಒಂಬತ್ತು ಲಕ್ಷ ಮೂವತ್ತು ಸಾವಿರ ಕೊಡೋಣ ಮೇಡಮ್.
ಓಹೋ, ನಮ್ ಚಾನಲ್ ಇಂದ ಬಂದ್ರೆ ನೆಗೋಷಿಯಬಲ್ ಮಾಡ್ತೀರಾ?
ಖಂಡಿತ ಒಂಬತ್ತು ಮೂವತ್ತಕ್ಕೆ ಕೊಡೋಣ ಮೇಡಮ್.
ನೋಡಿ, ನಮ್ ಚಾನಲ್ ಇಂದ ಬಂದ್ರೆ ನೆಗೋಷಿಯಬಲ್ ಆಗುತ್ತೆ. ಮ್ಯಾಮ್, ಲೋನ್ ಆಪ್ಷನ್ ಇದೆಯಾ?
ಹಾಂ ಮೇಡಮ್, ಲೋನ್ ಆಪ್ಷನಲ್ಲಿ ಇದೆ. ಜೊತೆಗೆ ಎಕ್ಸ್ಚೇಂಜ್ ಆಫರ್ ಕೂಡ ಕೊಡ್ತೀವಿ. ಸೊ ಲೋನ್ ಬಂದು ಸಿಬಿಲ್ ಚೆನ್ನಾಗಿರೋರಿಗೆ ಸಿಕ್ಸ್ಟಿ ಪರ್ಸೆಂಟ್ ಲೋನ್ ಮಾಡ್ಕೊಡೋಣ, ಸೆವೆ ಫಾರ್ಟಿ ಪರ್ಸೆಂಟ್ ಡೌನ್ ಪೇಮೆಂಟ್.
ಓಕೆ. ಹಾ.
ಅಪ್ರ ಈಗ ಅವ್ರ ಹತ್ರ ಒಂದು ಎರಡು ಎರಡೂವರೆ ಲಕ್ಷ ಇರುತ್ತೆ, ತಗೊಂಡು ಬರಲಿ, ಲೋನ್ ಮಾಡಿಸ್ಕೊಡೋಣ madam.
ಸೂಪರ್. ಹಾ. Okay.
All over Karnataka loan ಮಾಡ್ಕೊಡ್ತೀವಿ.
All over Karnataka loan.
Yes madam, ಹೌದು ಮೇಡಮ್.
Super. ನೋಡಿ ಗೈಸ್, ಆಲ್ ಓವರ್ ಕರ್ನಾಟಕ ಕೂಡ ಲೋನ್ ಇದೆ. ಸೊ ಬೇಗ ಬೇಗ ಅಮೌಂಟ್ ನ ತಗೊಂಡ್ಬನ್ನಿ. ಆಮೇಲೆ ಎಕ್ಸ್ಚೇಂಜ್ ಆಫರ್ ಕೂಡ ಇದೆ ಕಣ್ರಿ ಇಲ್ಲಿ. ಸೊ
ಅದು ವೈಟ್ ಬೋರ್ಡೇ ಆಗ್ಬೋದು, ಎಲ್ಲೋ ಬೋರ್ಡೇ ಆಗ್ಬೋದು, ಬೇರೆ ವೆಹಿಕಲ್ಸ್ ಇದ್ರೂ ಕೂಡ ಹಳೆ ವೆಹಿಕಲ್ ತೊಗೊಂಬರ್ಲಿ, ಹೊಸ ವೆಹಿಕಲ್ ತೊಗೊಂಡೋಗ್ಲಿ ನಮ್ಮಲ್ಲಿ.
Okay. ಸೂಪರ್. ಬನ್ನಿ ಮ್ಯಾಮ್, ಒಳಗಡೆ ತೋರ್ಸಿ ಬನ್ನಿ.
ಹೌದು ಮೇಡಮ್, ಬನ್ನಿ.
ಮ್ಯಾಮ್, ಈ ಗಾಡಿ ಯಾವ್ದು?
ಮೇಡಮ್, ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು ಇಟಿಯೋಸು.
Okay.
So G D single owner ಗಾಡಿ. ಸೊ ಪ್ರೈಸ್ ಬಂದು ಇದು ಸಿಕ್ಸ್ ಏಯ್ಟಿ ಬೇಕು, ಸಿಕ್ಸ್ ಫಿಫ್ಟಿಗೆ ಕೊಡೋಣ ಮೇಡಮ್.
ಸಿಕ್ಸ್ ಫಿಫ್ಟಿಗೆ.
ನಿಮ್ಮ ಚಾನಲಿಂದ ಬಂದರೆ ಸಿಕ್ಸ್ ತರ್ಟಿ ಫೈವ್ಗೆ ಕೊಡ್ತೀನಿ ನಾನು.
ಸೂಪರ್.
ಸಿ ಆಮೇಲೆ ಫೋ ನಾಲ್ಕರಿಂದ ನಾಲ್ಕೂವರೆ ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ.
ಓಕೆ ಮ್ಯಾಮ್, ಈ ಗಾಡಿ ಯಾವ್ದು?
ಮೇಡಮ್, ಇದು two thousand twenty four ಮಾಡಲು ವಿತ್ ಟೈರ್ ಸ್ಟೆಪ್ನಿಂದು ಹೊಸ ಇದೆ. Just twenty five thousand kilometre ಅಷ್ಟೇ ಓಡಿರೋದು. Two thousand twenty four ಮಾಡಲು, V X I C N G with petrol.
okay.
So ಇದು ಎಂಟು ಲಕ್ಷ ತೊಂಬತ್ತು ಸಾವಿರ ಬೇಕು, ಎಂಟೂವರೆ ಲಕ್ಷ ಕೊಡೋಣ ಮೇಡಮ್.
ಸೂಪರ್. ಇದ್ಯಾವ್ದು ಮ್ಯಾಮ್ ಗಾಡಿ?
Madam, C N G petrol ಹುಡುಕ್ತವ್ರೆ ಅಂತ ಹೇಳಿದ್ರಲ್ವಾ?
ಹೌದು.
ಕಂಪ್ನಿ ಫಿಟೆಡ್ ಸಿಂಗಲ್ ಓನರ್ ಗಾಡಿ, ಟೂ ತೌಸಂಡ್ ಟ್ವೆಂಟಿ ತ್ರೀ ಮಾಡಲು, ಏಯ್ಟಿ ತ್ರೀ ಕಿಲೋಮೀಟರ್ ರನ್ನಿಂಗ್ ಓಡಿರೋದು.
ಹಾ.
ಸೊ Price ಬಂದು ಸೆವೆನ್ ಸಿಕ್ಸ್ಟಿ ಹೇಳ್ತಾ ಇರೋದು, ಸೆವೆನ್ ತರ್ಟಿ ಫೈವ್ಗೆ ಕೊಡೋಣ ಮೇಡಮ್.
Okay. ಸೂಪರ್. ಒಳಗಡೆ
ಲೋನ್ ಬಂದು ಐದರಿಂದ ಐದುವರೆ ಲಕ್ಷ ಲೋನೇ ಮಾಡಿಸ್ಕೊಡೋಣ.
ಸರ್, ಒಳಗಡೆ ಎಲ್ಲ ಸಖತ್ತಾಗಿದೆ ಅಲ್ಲ ಮ್ಯಾಮ್?
ಹೌದು ಮೇಡಮ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಕಂಡೀಷನ್ ಕೊಡೋಣ.
ಓಕೆ, ಇದು?
ಮೇಡಮ್, ಇದು ಬಂದು two thousand nineteen ಮಾಡಲು, E T S G D, single owner ಗಾಡಿ.
Okay.
ಇದರಲ್ಲೂ ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಎಲ್ಲ ಬರುತ್ತೆ. ಸೊ ಪ್ರೈಸ್ ಬಂದು ಸಿಕ್ಸ್ ಏಯ್ಟಿ ಹೇಳ್ತಾ ಇರೋದು, ಸಿಕ್ಸ್ ಫಿಫ್ಟಿ ಕೊಡೋಣ. ಫುಲ್ ಕ್ಯಾಶ್ ಇತ್ತು ಅಂದರೆ ಒಂದು ಹತ್ತು ಇಪ್ಪತ್ತು ಹೆಚ್ಚು ಕಮ್ಮಿ ಮಾಡೋಣ, ಬರಲಿ ಮೇಡಮ್.
ಸೂಪರ್. ಈ ಗಾಡಿ ಯಾವುದು ಮ್ಯಾಮ್?
ಮೇಡಮ್, ಇದು ಬಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಮಾಡಲು, ಹೈಬ್ರಿಡ್ ಗಾಡಿ.
ಓಕೆ, ಹಾ.
ಸೊ ಟ್ವೆಂಟಿ ಫೋರ್ ಮಾಡಲು, ಸಿಂಗಲ್ ಓನರ್ ಗಾಡಿ, ಪೆಟ್ರೋಲ್ ಇಂಜಿನು. ಪ್ರೈಸ್ ಬಂದು ಇದಕ್ಕೆ ಏಳು ಲಕ್ಷ ಎಂಬತ್ತು ಸಾವಿರ ಬೇಕು, ಏಳುವರೆ ಲಕ್ಷಕ್ಕೆ ಕೊಡೋಣ ಮೇಡಮ್.
ಸೂಪರ್. ಈ ಗಾಡಿ ಯಾವುದು?
ಮೇಡಮ್, ಇದು ವೈಟ್ ಬೋರ್ಡು ಒಂದೇ ಒಂದು ವೆಹಿಕಲ್ಸ್ ಇದೆ. ಸೊ ಇನ್ನೂ ಒಂದು ವೆಹಿಕಲ್ I ten ಇದೆ.
ಹಾ.
ಎರಡು ಗಾಡಿ ನಮ್ಮಲ್ಲಿ ಇರೋದು.
ಹಾ ಹಾ
ಇದು ಟ್ವೆಂಟಿ ಟೂ ಮಾಡಲು, ವಿ ಎಕ್ಸ್ ಐ ಗಾಡಿ, ಪೆಟ್ರೋಲ್ ಇಂಜಿನು. ಇದು ಪ್ರೈಸ್ ಬಂದು ಸೆವೆ ಸಿಕ್ಸ್ ಏಯ್ಟಿ ಹೇಳ್ತಾ ಇರೋದು, ಸಿಕ್ಸ್ ಫಿಫ್ಟಿಗೆ ಕೊಡೋಣ ಮೇಡಮ್.
ಓಕೆ, ಸೊ ಮ್ಯಾಮ್, ನಮ್ಮ ವ್ಯೂವರ್ಸ್ ಬಂದ್ರೆ ಏನಾದ್ರೂ ನೆಗೋಷಿಯಬಲ್ ಮಾಡ್ತೀರಾ?
ಬರಲಿ ಮೇಡಮ್, ಬರಲಿ, ಮಾಡ್ಕೊಡೋಣ ಮೇಡಮ್, ಅದಕ್ಕೇನಿಲ್ಲ.
ಓಕೆ, ಖಂಡಿತವಾಗ್ಲೂ ಮ್ಯಾಮ್.
ಹಾಂ ಮೇಡಮ್.
ಇದು?
ಮೇಡಮ್, ಇದು ಬಂದು ಟಾಟಾ ಜೆಸ್ಟು, ಟೂ ತೌಸಂಡ್ ನೈನ್ಟೀನ್ ಮಾಡಲು.
ಹಾ.
ಪ್ರೈಸ್ ಬಂದು ಫೋರ್ ತರ್ಟಿ ಹೇಳ್ತಾ ಇರೋದು, ತ್ರೀ ನೈಂಟಿ ಕೊಡ್ತೀನಿ ಮೇಡಮ್ ನಿಮಗೋಸ್ಕರ.
ತ್ರೀ ನೈಂಟಿ?
ಹೌದು ಮೇಡಮ್.
ಗೈಸ್ ನೋಡಿ, ಓನ್ಲಿ ತ್ರೀ ನೈಂಟಿ ಕೊಡ್ತಾರಂತೆ ಗುರು. ಮ್ಯಾಮ್, ಈ ಗಾಡಿ ಯಾವುದು ಮೇಡಮ್? ರೆಡ್ ಬ್ಯೂಟಿ, ಅದು ವೈಟ್ ಬೋರ್ಡು.
ಹೌದು ಮೇಡಮ್, ಇದು I ten ಗಾಡಿ.
ಓಕೆ.
ಆ, ಇದು ಮಾಡೆಲ್ ಬಂದು ಸೆವೆಂಟೀನ್ ಎಂಡಿಂಗು, ಏಯ್ಟೀನ್ ರಿಜಿಸ್ಟ್ರೇಷನು.
ಹಾ.
ಸೊ ಎಂಬತ್ತು ಒಂಬತ್ತು ಸಾವಿರ ಓಡಿದೆ ಅಷ್ಟೇ. ಸಿಂಗಲ್ ಓನರ್ ಗಾಡಿ. ಪ್ರೈಸ್ ಬಂದು ಐದು ಇಪ್ಪತ್ತು ಹೇಳ್ತಾ ಇರೋದು, ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ಕೊಡೋಣ ಮೇಡಮ್.
ಬರೀ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರಕ್ಕೆ
ಎಪ್ಪತ್ತು ಸಾವಿರಕ್ಕೆ ವೈಟ್ ವೈಟ್ ಗಾಡಿ ಕೊಡ್ತಾ ಇರೋದು ನಾನು.
ಮ್ಯಾಮ್, ಇದಕ್ಕೆ ಲೋನು ಆಗುತ್ತಾ?
ಮೇಡಮ್, ಬರಲಿ ಮೇಡಮ್, ಏಯ್ಟಿ ಪರ್ಸೆಂಟ್ ಲೋನ್ ಮಾಡ್ಕೊಡೋಣ ವೈಟ್ ಬೋರ್ಡ್ಗೆ.
Eighty percent loan?
ಹೌದು ಮೇಡಮ್, ಈ ಗಾಡಿಗೆ ಮಾತ್ರ ವೈಟ್ ಬೋರ್ಡ್ಗೆ ಮೇಲೆ.
Super. Ma'am, ಈ ಗಾಡಿ ಯಾವುದು?
ಮೇಡಮ್, ಇದು V X I C N G with petrol, fancy number two zero two seven. So price ಬಂದು ಇದಕ್ಕೆ ಒಂಬತ್ತು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇರೋದು, ಒಂಬತ್ತು ಲಕ್ಷ ಅರವತ್ತು ಸಾವಿರಕ್ಕೆ ಕೊಡೋಣ ಮೇಡಮ್.
ಸೂಪರ್. ಇದು?
ಮೇಡಮ್, ಇದು C N G petrol, old ಶೇಪಲ್ಲಿ ಕೇಳ್ತಾ ಇರ್ತಾರೆ, ಅವ್ರಿಗೋಸ್ಕರ ತರಿಸಿರೋದು.
ಹಾ.
ಟೂ ತೌಸಂಡ್ ಟ್ವೆಂಟಿ ಟೂ ಮಾಡಲು, ಸಿಕ್ಸ್ ಏಯ್ಟಿ ಹೇಳ್ತಾ ಇರೋದು, ಸಿಕ್ಸ್ ಫಾರ್ಟಿಗೆ ಕೊಡೋಣ madam.
ಹ್ಮ್ Super ma'am. ಈ ಗಾಡಿ ಯಾವುದು
Company fitted C N G madam ಅದು ವಿ ಎಕ್ಸ್ ಐ.
ಮ್ಯಾಮ್? ಏನೋ ಹೇಳಿದ್ರಿ ನೀವು.
Company fitted C N G madam ಇದು.
Company fitted C N G.
ಹೌದು.
ಸೂಪರ್. ಈ ಗಾಡಿ ಯಾವುದು?
ಮೇಡಮ್, ಇದು ಬಂದು two thousand twenty three ಮಾಡಲು, ವಿ ಇದು Swift Dzire V X I petrol engine.
Okay.
So one lakh ten thousand ಓಡಿದೆ. ಸೊ ಪ್ರೈಸ್ ಬಂದು ಸೆವೆನ್ ಫಿಫ್ಟಿ ಹೇಳ್ತಾ ಇರೋದು, ಸೆವೆನ್ ಟೆನ್ಗೆ ಕೊಡೋಣ ಮೇಡಮ್.
ಹಾ. ಸೂಪರ್.
ಫುಲ್ ಕ್ಯಾಶ್ ಇತ್ತ ಸಿಕ್ಸ್ ನೈಂಟಿ ಕೊಡ್ತೀನಿ ಮೇಡಮ್.
ಸಿಕ್ಸ್ ನೈಂಟಿಗೆ ಫುಲ್ ಕ್ಯಾಶ್.
ಹೌದು ಮೇಡಮ್.
ಈ ಗಾಡಿ ಯಾವುದು?
ಮೇಡಮ್, ಡೀಸೆಲ್ ಹುಡುಕ್ತಾವ್ರೆ ನಮ್ಮ ಕಸ್ಟಮರ್ಸ್ಗೆಲ್ಲ ಜಾಸ್ತಿ ಡೀಸೆಲ್ ವೇರಿಯಂಟ್ ಇವಾಗ ನೀಡಿದೆ. ಸೊ ಅವ್ರಿಗೋಸ್ಕರ so eighteen ending, nineteen registration, second owner ಆಗಿದೆ.
ಓಕೆ,
ಸೊ ಪ್ರೈಸ್ ಬಂದು ಫೈವ್ ಏಯ್ಟಿ ಹೇಳ್ತಾ ಇರೋದು, ಫೈವ್ ಫಿಫ್ಟಿಗೆ ಕೊಡೋಣ.
ಫೈವ್ ಫಿಫ್ಟಿಗೆ.
ಹೌದು, ಫುಲ್ ಕ್ಯಾಶ್ ಇತ್ತು ಅಂದರೆ ಫೈವ್ ತರ್ಟಿ ಫೈವ್ಗೆ ಕೊಡ್ತೀನಿ ಮೇಡಮ್.
ಸೂಪರ್. ಈ ಕಡೆ ಬಂದ್ರೆ ಇದು ಯಾವುದು ಮೇಡಮ್?
ಮೇಡಮ್, ಟಾಪ್ ಎಂಡಲ್ಲಿ top end Z X I plus with C N G, sixty six thousand ಓಡಿದೆ ಕಿಲೋಮೀಟರು.
ಓಕೆ, ಸೊ
ಮೇಡಮ್ ಪ್ರೈಸ್ ಬಂದು ಎಂಟು ಲಕ್ಷ ತೊಂಬತ್ತು ಸಾವಿರ ಬೇಕು, ಎಂಟು ಎಪ್ಪತ್ತು ಕೊಡೋಣ ಮೇಡಮ್.
ಓಕೆ, ಇದಕ್ಕೂ ಲೋನ್ ಮಾಡ್ಕೊಡ್ತೀರಾ?
ಲೋನು ಮಾಡ್ಕೊಡ್ತೀನಿ, ವಿತ್ ಎಕ್ಸ್ಚೇಂಜ್ ಆಫರ್ ಕೊಡ್ತೀನಿ. ಪೆಟ್ರೋಲ್ ಗಾಡಿ ಇತ್ತಾ ಬನ್ನಿ, ಅವ್ರ ಹತ್ರ ಟೂರ್ ಇತ್ತಾ, C N G petrol V X I ಬೇಕಾ, ಝೆಡ್ ಎಕ್ಸ್ ಐ ಬೇಕಾ, ಟಾಪ್ ಎಂಡಲ್ಲಿ ಟಾಪ್ ಎಂಡ್ ಎಕ್ಸ್ಚೇಂಜ್ ಕೊಡ್ತೀನಿ.
ಓಕೆ, ನೀವು ಯಾವ್ದ್ಯಾವ್ದು ಎಕ್ಸ್ಚೇಂಜ್ ಮಾಡ್ಕೋತೀರಾ ಮೇಡಮ್?
ಮೇಡಮ್ ವೈಟ್ ಬೋರ್ಡು, ಅದು ಹಳೆ ಗಾಡಿ ಆಗಿರ್ಬೋದು, ಡಿಸೈರ್ ಆಗ್ಬೋದು, ಮತ್ತು boots vehicles, any one all vehicles exchange offer ಮೇಲೆ ನಾನು ಕೊಡ್ತೀನಿ ಮೇಡಮ್.
ಸೂಪರ್. ಈ ಕಡೆ ಬನ್ನಿ ಮೇಡಮ್, ಇದ್ಯಾವುದು?
ಮೇಡಮ್ ಇದು ಬಂದು V X I two thousand twenty three ಮಾಡಲು, ಸಿಂಗಲ್ ಓನರ್ ಗಾಡಿ, ಒಂದು ಲಕ್ಷದ ಒಳಗಡೆನೆ ಓಡಿದೆ.
ಹಾ,
ಪ್ರೈಸ್ ಬಂದು ಸೆವೆನ್ ತರ್ಟಿ ಫೈವ್ ಬೇಕು ಮೇಡಮ್, ಸೆವೆನ್ ಓ ಕ್ಲಾಕ್ ಸೆವೆನ್ ಲ್ಯಾಕೆ ಕೊಟ್ಬಿಡ್ತೀನಿ
ಇದ್ಯಾವುದು ಮೇಡಮ್? Swift Dzire.
Madam. ಇದು two thousand twenty three ಮಾಡಲು, ಮ್ಯಾಗ್ವೀಲ ಹೈಬ್ರಿಡ್ ಗಾಡಿ.
ಓಕೆ.
ಸೊ ಐವತ್ತು ಸಾವಿರದ ಒಳಗಡೆ ಓಡಿದೆ kilometre. Two thousand twenty three ಮಾಡಲು, petrol engine.
ಹಾ
So seven eighty ಬೇಕು, ಸೆವೆನ್ ಸಿಕ್ಸ್ಟಿಗೆ ಕೊಡೋಣ. ನಿಮ್ಮ ಕಡೆಯಿಂದ ಬರ್ತಾರ, ಫುಲ್ ಕ್ಯಾಶ್ ಇತ್ತಾ, ಲೋನ್ ಇತ್ತಾ, ಇನ್ನೂ ಸ್ವಲ್ಪ ನೆಗೆಷಿಯಬಲ್ ಮಾಡೋಣ.
ಮೇಡಮ್, ನಮ್ ಕಸ್ಟಮರ್ ಅಲ್ಲಿ ಸಿವಿಲ್ ಇಲ್ಲ ಅಂದ್ರೆ ಏನ್ ಮಾಡೋದು?
ಮೇಡಮ್ ಸಿವಿಲ್ ಇಲ್ಲ ಅಂದರೆ ಸಿಕ್ಸ್ಟಿ ಪರ್ಸೆಂಟ್ ಡೌನ್ ಪೇಮೆಂಟ್ ಮಾಡಲಿ, ಫಾರ್ಟಿ ಪರ್ಸೆಂಟ್ ಲೋನ್ ಮಾಡ್ಕೊಡೋಣ. ಪರ್ ಡೇ ಒನ್ ಡೇಲೂ ಲೋನ್ ಮಾಡ್ಕೊಡ್ತೀವಿ. ಸೊ ಸಿವಿಲ್ ಎಲ್ಲ ಚೆನ್ನಾಗಿತ್ತಾ, ಟೆನ್ ಟು ಫಿಫ್ಟೀನ್ ಡೇಸಲ್ಲಿ ಲೋನ್ ಮಾಡ್ಕೊಡೋಣ.
ಸೂಪರ್. ಮ್ಯಾಮ್, ಈ ಗಾಡಿ ಯಾವ್ದು?
ಮೇಡಮ್ ಹೇಳ್ತಿದ್ರಿ ಸಿ ಎನ್ ಜಿ ಬೇಕು, ಸಿ ಎನ್ ಜಿ ಬೇಕು, ವಿ ಎಕ್ಸ್ ಎಲ್ ಅಂತ.
ಹೌದು ಹೌದು.
ಸೊ ಕಸ್ಟಮರ್ಗೆ ಒಂದೇ ಒಂದು ವೆಹಿಕಲ್ ಇದೆ, ಅದು V X L C N G petrol.
ಹಾ,
So single owner ಗಾಡಿ, just forty six thousand kilometre ಅಷ್ಟೇ ಓಡಿರೋದು.
ಸೂಪರ್.
ಸೊ ಪ್ರೈಸ್ ಬಂದು ಇದು ಏಯ್ಟ್ ಸಿಕ್ಸ್ಟಿ ಬೇಕು ಮೇಡಮ್, ಏಯ್ಟ್ ಫಿಫ್ಟಿಗೆ ಕೊಡೋಣ
ಒಳಗಡೆ ಎಲ್ಲ ಯಾವ ತರ ಇದೆ madam?
Madam. Power window, power steering, full company fitted, ಎಲ್ಲ ಶೋರೂಮ್ ರೆಕಾರ್ಡ್ಸ್ ಥರ.
ಮ್ಯಾಮ್, ಈ ಗಾಡಿ ಯಾವ್ದು ಮ್ಯಾಮ್?
ಮೇಡಮ್ ಇದು ಆವಾಗಲೇ ಹೇಳ್ದಂಗೆ ಡೀಸೆಲ್ ಗಾಡಿಗಳು ನಮ್ಮಲ್ಲಿ ಈಗ ಸ್ಟಾಪ್ ಆಗಿರೋದ್ರಿಂದ ಸೊ ಗಾಡಿ ಡಿಮ್ಯಾಂಡ್ ಇದೆ.
ಹಾ ಹಾ
ಸೊ ಹಾಗಾಗಿ ಕೆಲವೊಂದು ಗಾಡಿಗಳು ನಮ್ಮಲ್ಲಿ ಸಿಗುತ್ತೆ. ಸೊ ಅದರಲ್ಲಿ ಟೂ ತೌಸಂಡ್ ನೈನ್ಟೀನ್ ಮಾಡಲು, ಸೆಕೆಂಡ್ ಓನರ್ ಗಾಡಿ.
ಓಕೆ. ಹಾ,
ಇದು ಪ್ರೈಸ್ ಬಂದು ಐದು ಲಕ್ಷ ತೊಂಬತ್ತೈದು ಸಾವಿರ ಬೇಕು, ಐದುವರೆ ಲಕ್ಷ ಕೊಡ್ತೀನಿ ಮೇಡಮ್.
ಬರೀ ಐದೂವರೆ ಲಕ್ಷಕ್ಕೆ?
ಹೌದು ಮೇಡಮ್.
ಓಕೆ, ಒಳಗಡೆ ಎಲ್ಲ ಕಂಡೀಷನ್ ಯಾವ ತರ ಇದೆ madam?
Madam good condition madam. Doubt ಇತ್ತ ಒಂದು ಟೆಕ್ನಿಷಿಯನ್ ಕರ್ಕೊಬರಲಿ, ಒಂದು ಸಲ ಅಲ್ಲ ಹತ್ತು ಸಲ ಚೆಕ್ ಮಾಡಿ ತೊಗೊಳ್ಳಿ.
ಹಾ,
ಮತ್ತು ಟ್ರಯಲ್ ಕೂಡ ನೋಡಿ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಮುಂದೆ ಮೂವ್ ಮಾಡೋಣ. ಲೋನ್ ಬೇಕಾ sixty percent loan, forty percent down payment ಮಾಡಿಕೊಡೋಣ.
ಸೂಪರ್. ಈ ಗಾಡಿ ಯಾವ್ದು?
ಮೇಡಮ್ ಇದು ಡೀಸೆಲ್ ವೇರಿಯಂಟು, ಸಿಂಗಲ್ ಓನರ್ ಗಾಡಿ, ಆಪಲ್ ಶೇಪಲ್ಲಿ ಕೇಳ್ತಾರೆ, ಎಲ್ ಡಿ ಐ ಗಾಡಿ ಮೇಡಮ್ ಇದು.
ಹೌದು.
ಎಲ್ಲ ಆಲ್ಮೋಸ್ಟ್ ಇವಾಗ ಈ ಶೇಪಲ್ಲಿ ಡೀಸೆಲ್ ಹುಡುಕ್ತವ್ರೆ, ಇರೋದು ಒಂದೇ vehicle, single vehicle.
ಹಾ,
So price ಇದು nineteen ending, twenty registration. So price ಬಂದು ಇದು ಸಿಕ್ಸ್ ನೈಂಟಿ ಬೇಕು, ಸಿಕ್ಸ್ ಫಾರ್ಟಿಗೆ ಕೊಡ್ತೀನಿ ಮೇಡಮ್. ಫುಲ್ ಕ್ಯಾಶ್ ಇತ್ತ ಸಿಕ್ಸ್ ಟ್ವೆಂಟಿಗೆ ಕೊಡೋಣ
ಓಹೋ, ಸೂಪರ್. ಈ ಗಾಡಿ
ಮೇಡಮ್. ಇದು Hyundai Xcent, two thousand twenty one ಮಾಡಲು, ಸಿಂಗಲ್ ಓನರ್ ಗಾಡಿ. ಇದು ಬಂದು ಫೋರ್ ಸೆವೆಂಟಿ ಹೇಳ್ತಾ ಇರೋದು, ಫೋರ್ ಫಾರ್ಟಿಗೆ ಕೊಡೋಣ ಮೇಡಮ್.
ಫೋರ್ ಫೋರ್ಟಿಗೆ.
ಹೌದು madam, twenty one model madam ಅದು.
Super. Twenty one model.
ಹೌದು ಮೇಡಮ್.
ಸೂಪರ್. ಇಷ್ಟು ಕಡಿಮೆ ಬೆಲೆ ಕೊಡ್ತಾರೆ ಬಿಡ್ತಾರ ನಮ್ ಕಸ್ಟಮರ್ಸ್?
ಮೇಡಮ್ ಇವಾಗ ಯಾಕೆಂದರೆ ಶಬರಿಮಲೆ ಸೀಸನ್ ಇದೆ, ಮತ್ತು ಜೊತೆಗೆ ಈಗ ಎಲ್ಲ ಹಾಲಿಡೇಸ್ಗಳು ಬಂತು, ದಸರಾ ಬಂತು, ಈಗ ದೀಪಾವಳಿ ಆಫರ್ ಕೂಡ ಇನ್ನೂ ನಡೆಸ್ತಾ ಇದ್ದೀವಿ.
ಹಾ, ಹೌದು. ಹಾ,
ದೀಪಾವಳಿ ಆಫರು ಬರಲಿ ಮೇಡಮ್, ಮಾಡ್ಕೊಡೋಣ.
ಓಹೋ, ಸೂಪರ್. ದೀಪಾವಳಿ ಮುಗಿದ್ರೆ ದೀಪಾವಳಿ ಆಫರ್ ನಡೆಸ್ತಿದ್ದಾರೆ ನೋಡಿ.
ಕೊಡೋಣ ಮೇಡಮ್.
ಸೂಪರ್ ಮ್ಯಾಮ್, ನಮ್ಗೆ ಇಷ್ಟೆಲ್ಲ ತಿಳಿಸ್ಕೊಟ್ರಿ. ಅದು ಏನಪ್ಪಾ ಅಂದ್ರೆ ಎಕ್ಸ್ಚೇಂಜ್ ಆಫರ್ ಬೇರೆ ತಿಳಿಸ್ಕೊಟ್ರಿ. ಸೊ ನಮ್ಮ ವೀಕ್ಷಕರಂತೂ ತುಂಬಾ ಗಾಡಿಗಳನ್ನ ಇಟ್ಕೊಂಡಿರ್ತಾರೆ, ಅದು ಹಳೆ ಗಾಡಿಗಳನ್ನ ಇನ್ನೂ ಇಟ್ಕೊಂಡಿರ್ತಾರೆ, ಅಂತದ್ದು ಕೂಡ ಎಕ್ಸ್ಚೇಂಜ್ ಮಾಡ್ಕೋತೀನಿ ಅಂತ ಹೇಳಿದ್ರಿ.
ಹೌದು ಮೇಡಮ್. ಹೌದು ಮೇಡಮ್.
ಸೊ ಇಷ್ಟೆಲ್ಲ ನೀವು ಆಫರ್ ಕೊಡ್ತಿರ್ಬೇಕಾದ್ರೆ ನಮ್ಮ ವೀಕ್ಷಕರು ಬಿಡ್ತಾರ? ಬಂದೇ ಬರ್ತಾರೆ. ಬರ್ಬೇಕು ಅಂದ್ರೆ ನೀವು ಅಡ್ರೆಸ್ ಹೇಳ್ಬೇಕು.
ಮೇಡಮ್, ಇದೇ R R Nagar, Rajarajeshwari Nagar police station ಬರುತ್ತೆ. ಸೊ ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಲೆಫ್ಟಲ್ಲಿ ರಾಮ್ ಮೆಡಿಕಲ್ಲು ಮತ್ತು ಮೆಡ್ಪ್ಲಸ್ ಸಿಗುತ್ತೆ.
ಓಕೆ
ಸೊ ಆಪೋಸಿಟ್ ಬಂದರೆ ಶ್ರೀ ಮಲೆ ಮಹದೇಶ್ವರ ನಮ್ಮ ಕಾರ್ ಶೋರೂಮ್ ಇರುತ್ತೆ.
ಓಕೆ
ಸೊ ಯಾವಾಗ ಕಸ್ಟಮರ್ಗೆ welcome ಮಾಡ್ತಾ ಇರ್ತೀವಿ.
ಓಹೋ ಗೈಸ್, ನೋಡಿದ್ರಲ್ವಾ, ಇಷ್ಟೆಲ್ಲ ಆಫರ್ ನಡೀತಾ ಇದೆ. ಹಾಗಿದ್ರೆ ಇನ್ನೇನಕ್ಕೆ ಮಿಸ್ ಮಾಡ್ಕೋತೀರಾ? ಬೇಗ ಬೇಗ ಅಮೌಂಟ್ ನ ತಗೊಂಡ್ ಬನ್ನಿ, ಗಾಡಿಗಳನ್ನ ತಗೊಂಡ್ ಒಯ್ತಾ ಇರಿ.